ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಕನ್ನಡದ ಬಿಗ್ ರಿಯಾಲಿಟಿ ಶೋ ಅಂದ ಕೂಡಲೇ ನೆನಪಾಗೋದು ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವ ಬಿಗ್ ಬಾಸ್. ಹೌದು ಸ್ವಾಮಿ, ಕಿರುತೆರೆಯಲ್ಲಿ ಕನ್ನಡದ ಬಿಗ್ ಶೋ ಆಗಿರುವ ಬಿಗ್ ಬಾಸ್ ಕನ್ನಡ 11ಗೆ ನಿನ್ನೆ ಅದ್ದೂರಿ ತೆರೆ ಬಿದ್ದಿದೆ. ಹಾಗಾದ್ರೆ ಈ ಬಾರಿಯ ಬಿಗ್ ಬಾಸ್ನ ವಿಶೇಷತೆ ಏನು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ರಗಡ್ ಲುಕ್ನಲ್ಲಿ ಮಿಂಚಿದ ಕಿಚ್ಚ. ಬಿಗ್ ಬಾಸ್ನ ಫೈನಲ್ ಶೋ ಹೇಗಿತ್ತು? ಬಿಗ್ ಬಾಸ್ 11 ನಾನು ನಡೆಸುವ ಕೊನೆಯ ಸೀಸನ್ ಅಂತ ಹೇಳಿದ್ದ ಸುದೀಪ್ ಅವರು ನಿರೂಪಣೆ ಮಾಡಲು ರಗಡ್ ಆಗಿ ವೇದಿಕೆ ಮೇಲೆ ಕಾಣಿಸಿಕೊಂಡರು. ವೈಟ್ ಅಂಡ್ ವೈಟ್ನಲ್ಲಿ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಏರಿದ ಕಿಚ್ಚ ಸುದೀಪ್ ಅವರನ್ನ ಕಂಡು ಫ್ಯಾನ್ಸ್ ದಿಲ್ ಖುಷ್ ಆಗಿದ್ದಾರೆ. ಫೈನಲ್ನಲ್ಲಿ ವಿನ್ನರ್ ಯಾರು ಎಂಬುದನ್ನ ಘೋಷಿಸಿದ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ಗೆ thanks ಹೇಳಿದ್ದು ತುಂಬಾ ವಿಶೇಷವಾಗಿತ್ತು. ಮುಂದಿನ ಸೀಸನ್ನಲ್ಲಿ ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡಲ್ಲ ಎಂದಿರುವ ಕಿಚ್ಚನ ನಿರ್ಧಾರಕ್ಕೆ ಬಿಗ್ ಬಾಸ್ ಫ್ಯಾನ್ಸ್ ನಿರಾಸೆಯಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ 11ಗೆ ಅದ್ದೂರಿ ತೆರೆ. ಸಿಂಗರ್ hanumantha ಇದೀಗ winner Hanumantha. Bigg Boss Kannada season 11 ನಿನ್ನೆ ಕೊನೆಗೊಂಡಿದೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಹಳ್ಳಿ ಹೈದ ಸಿಂಗರ್ hanumantha ಅವರು ಗೆದ್ದು ಬೀಗಿದ್ದಾರೆ. ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಅವರು ಜನರ ಮನ ಗೆದ್ದಿದ್ದಾರೆ. ಈ ಸೀಸನ್ನಲ್ಲಿ 21 ದಿನ ಪೂರೈಸಿದ ನಂತರ ವೈಲ್ಡ್ ಕಾರ್ಡ್ ಮುಖೇನ ಎಂಟ್ರಿ ಕೊಟ್ಟಿದ್ದ ಸಿಂಗರ್ hanumantha ತನ್ನ ಮುಗ್ಧತನದ ಜೊತೆಗೆ ಚಾಲಾಕಿ ಆಟದ ಕರಾಮತ್ತನ್ನ ತೋರಿದ್ದು ಹಲವಾರು ಜನರನ್ನ ಹಿಂದಿಕ್ಕಿ ಡೈರೆಕ್ಟ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ರು. ಇದೀಗ ಸೀಸನ್ 11 ರ ಫಿನಾಲೆಯಲ್ಲಿ ಸುದೀಪ್ ಅವರು ಹನುಮಂತನ ಕೈ ಮೇಲೆತ್ತಿ ವಿನ್ನರ್ ಎಂದು ಘೋಷಿಸಿದ್ದಾರೆ.
Season 11 winner is Hanumantha!
Winner Hanumantha ಸೃಷ್ಟಿಸಿದ ಹೊಸ ಇತಿಹಾಸ.
ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಗೆದ್ದ ಮೊದಲ ಸ್ಪರ್ಧಿ. ಎಸ್, ಬಿಗ್ ಬಾಸ್ 11ಗೆ 21 ದಿನಗಳ ನಂತರ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ hanumantha ತನ್ನ ಮುಗ್ಧತೆಯ ಆಟದ ಮುಖೇನ ಬುದ್ಧಿವಂತಿಕೆಯನ್ನ ಬಳಸಿ ಜನರಿಗೆ ಕಿಲಾಡಿ ಇದ್ದೀನಿ ಅಂತ ತೋರಿಸಿದ್ದ. ಅವರ ಆಟಕ್ಕೆ ಬಿಗ್ ಬಾಸ್ ಮನೆ ಮಂದಿಯೇ ನಿಜಕ್ಕೂ ಶಾಕ್ ಆಗಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಹಾಡುಗಳನ್ನ ಹಾಡಿಕೊಂಡು ಜನರಿಗೆ ಹೆಚ್ಚು ಹತ್ತಿರನಾದ hanumantha ಇದೀಗ ಕಪ್ ಗೆದ್ದು ಮನೆ ಮನೆ ಮಾತಾಗಿದ್ದಾನೆ. ಹನುಮಂತನಿಗೆ ಪೈಪೋಟಿ ಕೊಟ್ಟ ಸ್ಪರ್ಧಿಗಳು ಎಲ್ಲರನ್ನ ಹಿಮ್ಮೆಟ್ಟಿಸಿ ಮುನ್ನುಗ್ಗಿದ ಹಳ್ಳಿ ಹೈದ. 20 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಆಟವಾಡಿದ ಘಟಾನುಘಟಿ ಸ್ಪರ್ಧಿಗಳ ಮಧ್ಯೆ ವೈಲ್ಡ್ ಕಾರ್ಡ್ ಮುಖೇನ ಎಂಟ್ರಿ ಕೊಟ್ಟರು ರಜತ್ ಹಾಗೂ hanumantha. ರಜತ್ ಹೇಳಿ ಕೇಳಿ ಭಯಾನಕ ಆಟಗಾರ, hanumantha ಮುಗ್ಧ ಮನಸ್ಸಿನ ಸಾಫ್ಟ್ ಪ್ಲೇಯರ್. ಇವರೆಲ್ಲರ ಜೊತೆ ಸಂಭಾಳಿಸಿ ತನ್ನ ಆಟದ ಮೇಲೆ ಫೋಕಸ್ ಮಾಡಿ ಕೋಟ್ಯಾಂತರ ಓಟ್ಸ್ ಪಡೆದು ವಿನ್ನರ್ ಆಗಿದ್ದಾನೆ. ಬಿಗ್ ಬಾಸ್ ಫೈನಲ್ನ ಹಿಂದಿನ ದಿನ ದೊಡ್ಡ ಮನೆಯಲ್ಲಿ ಉಳಿದಿದ್ದು ರಜತ್, ತ್ರಿವಿಕ್ರಮ್, ಉಗ್ರಂ ಮಂಜು, ಮೋಕ್ಷಿತ ಹಾಗೂ hanumantha. ತ್ರಿವಿಕ್ರಮ್, ರಜತ್ ಹಾಗೂ ಹನುಮಂತನ ಮಧ್ಯೆ ತೀವ್ರವಾಗಿ ಪೈಪೋಟಿ ಏರ್ಪಟ್ಟಿತ್ತು. ಕೊನೆಗೆ ಹನುಮಂತನೇ ಎಲ್ಲರನ್ನ ಹಿಂದಿಕ್ಕಿ ವಿನ್ನರ್ ಆಗಿದ್ದಾನೆ. ಕಿಚ್ಚನಿಲ್ಲದ ಬಿಗ್ ಬಾಸ್ ಹೇಗಿರಲಿದೆ? ಸುದೀಪ್ ಬದಲು ಶೋ ಯಾರು ನಡೆಸ್ತಾರೆ? ಸುದೀಪ್ ಅವರು ಬಿಗ್ ಬಾಸ್ಗೆ ವಿದಾಯ ಹೇಳಿದ್ದು ಮುಂದಿನ ಸೀಸನ್ನ ನಿರೂಪಣೆಯು ಯಾರ ಹೆಗಲಿಗೆ ಸೇರಲಿದೆ ಎಂಬ ಕುತೂಹಲ ಸಾಕಷ್ಟು ಜನರಲ್ಲಿ ಮೂಡಿದೆ. ಈಗಾಗಲೇ ಸುದೀಪ್ ಇಲ್ಲದೆ ಬಿಗ್ ಬಾಸ್ ನೋಡಲ್ಲ ಅಂತ ಸಾಕಷ್ಟು ಫ್ಯಾನ್ಸ್ ಬೇಸರ ವ್ಯಕ್ತಪಡಿಸುತ್ತಿದ್ರೆ, ಮತ್ತಷ್ಟು ಜನ ಸುದೀಪ್ ನಂತರ ಇವರು ಶೋ ನಡೆಸಲಿ, ಅವರು ಶೋ ನಡೆಸಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಿದ್ದಾರೆ. ಬಿಗ್ ಬಾಸ್ ನಡೆಸ್ತಾರಾ ರಿಷಬ್ ಶೆಟ್ಟಿ? ಲಿಸ್ಟ್ನಲ್ಲಿ ಗಣೇಶ್, ರಿಷಬ್, ರಮೇಶ್ ಅರವಿಂದ್. ಸುದೀಪ್ ನಂತರ ಬಿಗ್ ಬಾಸ್ ನಡೆಸೋಕೆ ಇವರಿಂದ ಮಾತ್ರ ಸಾಧ್ಯ ಎಂಬ ಚರ್ಚೆ ಸಖತ್ ಸದ್ದು ಮಾಡ್ತಿದೆ. ಮುನ್ನೆಲೆಯಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಹೆಸರು ತುಂಬಾನೇ ಕೇಳಿ ಬರ್ತಿದೆ. ಅವರ ನಂತರ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ವೀಕೆಂಡ್ ವಿತ್ ರಮೇಶ್ ನಿರೂಪಣೆ ಮಾಡಿ ಜನರ ಮನೆ ಮಾತಾಗಿರುವ ಮೋಸ್ಟ್ ಹ್ಯಾಂಡ್ಸಮ್ ಹೀರೋ ರಮೇಶ್ ಅರವಿಂದ್ ಅವರು ಶೋ ನಡೆಸಲಿ ಎಂಬಂತಹ ಚರ್ಚೆಗಳು ನಡೀತಾ ಇವೆ. ಈ ಬಗ್ಗೆ ಇನ್ನೂ ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನ ಬಿಗ್ ಬಾಸ್ ನಿಯೋಜಕರು ತಿಳಿಸಿಲ್ಲ.
ಕಳೆದ 10 ಸೀಸನ್ಗಳ ವಿನ್ನರ್ಸ್ ಯಾರು? ಬಿಗ್ ಬಾಸ್ ಕನ್ನಡ ಶುರುವಾಗಿದ್ದು 2013ರಲ್ಲಿ. ಮೊದಲ ಸೀಸನ್ನಲ್ಲಿ ವಿಜಯ್ ರಾಘವೇಂದ್ರ ಅವರು ವಿನ್ನರ್ ಆಗಿದ್ರು. ನಂತರ ಸೀಸನ್ಗಳಲ್ಲಿ ಅಕುಲ್ ಬಾಲಾಜಿ, ನಟಿ ಶ್ರುತಿ, ಪ್ರಥಮ್, ಚಂದನ್ ಶೆಟ್ಟಿ, ಶಶಿಕುಮಾರ್, ಶೈನ್ ಶೆಟ್ಟಿ, ಮಂಜು ಪಾವಗಡ, ರೂಪೇಶ್ ಶೆಟ್ಟಿ ಹಾಗೂ ಸೀಸನ್ 10ರಲ್ಲಿ ಕಾರ್ತಿಕ್ ಬಿಗ್ ಬಾಸ್ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದು, ಇದೀಗ ಸೀಸನ್ 11ರಲ್ಲಿ hanumantha biggboss ಕಿರೀಟ ಮುಡಿಗೇರಿಸಿಕೊಂಡಿದ್ದಾರೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 11ಗೆ ನಿನ್ನೆ ಅದ್ದೂರಿ ತೆರೆ ಬಿದ್ದಿದ್ದು, ಈ ಬಾರಿಯ ವಿನ್ನರ್ hanumantha ಆಗಿದ್ದಾರೆ. ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಜನರ ಮನ ಗೆದ್ದಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಇದೇ ನನ್ನ ಕೊನೆ ಸೀಸನ್ ಅಂತ ಹೇಳಿದ್ದಾರೆ. ಸುದೀಪ್ ಇಲ್ಲದ ಬಿಗ್ ಬಾಸ್ ಹೇಗಿರಲಿದೆ ಅನ್ನೋದನ್ನ ಕಾದು ನೋಡಬೇಕಷ್ಟೇ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.